ಅಮ್ಮ, ನಿಮಗೆ ರಜಾ?
ಎಸ್.
ಇವತ್ತಿಂದ?
ಎಸ್.
ಎಕ್ಸಾಮ್ ಮುಗಿಯೋವರೆಗೂ?
ಎಸ್.
ನಮಗೂ ನೆಕ್ಸ್ಟ್ ರಜೆ ಇದೆ.
ಎಲ್ರಿಗೂ ನಮಸ್ಕಾರ. ಇವತ್ತಿಂದ ನನಗೆ ಮಿಡ್ ಟರ್ಮ್ ಹಾಲಿಡೇ ಸ್ಟಾರ್ಟ್ ಆಗಿದೆ. ಬಟ್ ನಮ್ಮ ಮಕ್ಕಳಿಗಿಬ್ಬರಿಗೂ ಕೂಡ ಇವತ್ತಿಂದ ಮಿಡ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ನಮ್ಮ ನಕ್ಷತ್ರ ನನ್ನನ್ನು ಈ ಥರ ಕೇಳ್ತಾ ಇದ್ದಾಳೆ. ಇವಳಿಗೆ ತಿನ್ನೋದು ಅಂದರೆ ತುಂಬ ಕಷ್ಟ. ಎಷ್ಟು ಕಷ್ಟ ಅಂದರೆ, ಮಮ್ಮಿ ತಿನ್ನೋದೊಂದು ಬಿಟ್ಟು ಬೇರೆ ಏನು ಬೇಕಾದರೂ ಹೇಳಿ ಮಾಡ್ತೀನಿ, ಆದರೆ ತಿನ್ನೋದು ಅಂತ ಮಾತ್ರ ಹೇಳಬೇಡಿ ಅಂತೇಳಿ. ಇವಳಿಗೆ ಇಲ್ಲಿವರೆಗೂ ಇವಳ ಫೇವ್ರೇಟ್ ಫುಡ್ ಅಂತ ಯಾವುದೂ ಇಲ್ಲ. ಆ ಥರ ನಮ್ಮ ನಕ್ಷತ್ರ. ಮಾರ್ನಿಂಗು ತುಂಬ ಲೇಟಾಗಿರುತ್ತೆ, ಅರ್ಜೆಂಟು ಓಡಿಸ್ತಿರ್ತೀವಿ, ಇವಳಿಗೆ ತಿಂಡಿ ತಿನ್ನೋಕ್ಕಾಗಲ್ಲ. ಹಂಗಾಗಿ ನಾನು ನನ್ನ ಹಸ್ಬೆಂಡು ಅಲ್ಲೇ ಓಡಾಡ್ತಾ ಓಡಾಡ್ತಾ ಇಬ್ಬರು ಕೂಡ ಅವಾಗವಾಗ ಅವಳಿಗೆ ಒಂದೊಂದು ಬಾಯಿ ತಿನ್ನಿಸ್ಕೊಂಡು ಓಡಾಡ್ತಾ ಇರ್ತೀವಿ. ಅಂತೂ ಇಂತೂ ತಿಂದು ಮುಗಿಸ್ತಾಳೆ. ಮುಗಿಸಿ ಸ್ಕೂಲಿಗೆ ಅವ್ರನ್ನ ಕಳಿಸಿ, ಇವತ್ತು ನನಗೊಂದು ತುಂಬ ಖುಷಿಯಾದ ವಿಷಯ ಇದೆ. ಏನಪ್ಪ ಅದು ಅಂದರೆ, ಇವತ್ತು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಿನ್ನೆ ನಿಮಗೆಲ್ಲ ಗೊತ್ತಿರ್ಬೋದು, ಪಕ್ಷದ ಹಬ್ಬ ಆಗಿದೆ. ಆ ಪಕ್ಷದ ಹಬ್ಬ ನಿನ್ನೆ ಆಗಿದೆ. ಮಕ್ಕಳಿಗೆ ಎಕ್ಸಾಮ್ ಇದೆ ಅಂತ ನಮಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ನನ್ನ ಹಸ್ಬೆಂಡ್ ಹೋಗಿ ಬರೋಣ ಅಂತ ಇದ್ದೀವಿ. ನಾವು ಪಕ್ಷದ ಹಬ್ಬಕ್ಕೆ ಹೋಗ್ತಾ ಇರೋದು ನಮ್ಮ ಮಕ್ಳಿಗೆ ಇಬ್ಬರಿಗೂ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾದರೆ ಅಜ್ಜಿ ತಾತನ ಮನೆಗೆ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ತುಂಬ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇದ್ದೀವಿ. ನಮ್ಮ ಅಪ್ಪನ ಮನೆಗೆ ಹೋಗೋದು ಅಂದರೆ ನನಗೇ ಇಷ್ಟು ಖುಷಿ, ಎಕ್ಸೈಟ್ಮೆಂಟ್ ಇದೆ ಅಂದರೆ, ಇನ್ನು ಮಕ್ಳುಗಳಿಗೆ ಅಜ್ಜಿ ತಾತರ ಮನೆಗೆ ಹೋಗೋದು ಅಂದರೆ ಅವ್ರಿಗೂ ಕೂಡ ಇಬ್ಬರು ಡಬ್ಬಲ್ ಖುಷಿ, ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತಲ್ವ. ಸೊ ಎಕ್ಸಾಮ್ ಇರೋದ್ರಿಂದ ಅವರಿಗೆ ಹೇಳದೆ ಹೋಗೋದೇ ಬೆಸ್ಟ್ ಅನ್ನಿಸ್ತು. ಹೇಳಿ ಅವ್ರು ಬೇಜಾರು ಮಾಡ್ಕೊಳ್ಳೋದು ಬೇಡ, ಹೆಂಗಿದ್ರು ರಜೆ ಕೊಟ್ಟ ಮೇಲೆ ಅವ್ರನ್ನ ಕಳಿಸಿದ್ರಾಗುತ್ತೆ ಅಂತ ಅಂದ್ಕೊಂಡು ಅವ್ರನ್ನ ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಊರ ಕಡೆ ಹೋಗ್ತಾ ಇದ್ದೀವಿ. ಬರೀ ಅಪ್ಪನ ಮನೆ ಅಷ್ಟೇ ಅಲ್ಲ, ಆ ಸೈಡ್ ಹೋದರೆ ತುಂಬ ಜನ ಹಬ್ಬಕ್ಕೆ ಕೇಳಿದ್ದಾರೆ. ಎಲ್ಲರ ಮನೆಗೂ ಒಂದೊಂದು ವಿಸಿಟ್ ಕೊಟ್ಟು ಒಂದು ಅಟೆಂಡೆನ್ಸ್ ಹಾಕಿ ಬಂದಿದ್ದೀವಿ ಅಂತ ಹೇಳಿ ಬರಬೇಕಿವತ್ತು. ನಮ್ಮೂರಿಗೆ ಹೋಗೋದೆ ಅಂದ್ರೇ ಒಂದು ಖುಷಿ. ಆ ವೆದರು, ಆ ಎನ್ವಿರಾನ್ಮೆಂಟು. ನಮ್ಮೂರು ಕಲ್ಲಾರೆ. ಕಲ್ಲಾರೆಗೆ ಹೋದ ತಕ್ಷಣ, ಟರ್ನ್ ಆದ ತಕ್ಷಣ ನಮ್ಮ ಮನೆ ಕಾಣಿಸುತ್ತೆ. ನಮ್ಮ ಮನೆ ನೋಡಿದಾಗಲೇ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲೋ ಬಂದುಬಿಟ್ಟೆ, ಯಾವುದೋ ಸ್ವರ್ಗಕ್ಕೆ ಬಂದೆ ಅನ್ನೋಷ್ಟು ಖುಷಿಯಾಗುತ್ತೆ. ಇದು ನಮ್ಮ ನಮ್ಮನೆ. ನಮ್ಮನೆ ಮೀನ್ಸ್ ನಮ್ಮಮ್ಮನ ಮನೆ. ಇಲ್ಲಿ ಅಪ್ಪ ಅಮ್ಮ ಇಬ್ಬರೇ ಇರ್ತಾರೆ. ಇದು ನಮ್ಮಪ್ಪನೇ, ನಮ್ಮಮ್ಮ ಒಳಗಡೆ ಇದ್ದಾರೆ, ನಮ್ಮಣ್ಣ ಇದ್ದಾರೆ. ನಾನು ನಮ್ಮಣ್ಣ ಇಬ್ಬರು ಮಕ್ಕಳು. ನಮ್ಮಣ್ಣ ಬೆಂಗಳೂರಲ್ಲಿ ಅಲ್ಲೇ ಸೆಟಲ್ ಆಗಿಬಿಟ್ಟಿದ್ದಾನೆ, ನಾನು ಹಾಸನಲ್ಲಿ ಇರ್ತೀನಿ. ಸೊ ಇಲ್ಲಿ ಅಪ್ಪ ಅಮ್ಮ ಇಬ್ಬರೇ ಇರ್ತಾರೆ. ಹಬ್ಬಕ್ಕೆ ಅಂತ ಬಂದ್ವಿ. ಇವತ್ತೇನೋ ಅರ್ಜೆಂಟ್ ಕೆಲಸ ಇರೋದ್ರಿಂದ ನಮ್ಮಣ್ಣನ ಫ್ಯಾಮಿಲಿನೂ ಅಷ್ಟೇ ಹಬ್ಬ ಮುಗಿಸ್ಕೊಂಡು ಹೋಗಿದ್ರು. ನಾವು ಮಕ್ಕಳೆಲ್ಲ ಕಳಿಸಿ ಇಲ್ಲಿಗೆ ಬರೋ ಅಷ್ಟರೊಳಗೆ almost eleven thirty twelve o'clock ಆಗಿದೆ. ಅಷ್ಟರೊಳಗಡೆ ಅವ್ರು ಹೋಗಿದ್ರು. ಸೊ ಅಮ್ಮ ಒಳಗಡೆ ಇದ್ದಾರೆ, ಅಮ್ಮನ ಮಾತಾಡ್ಸೋಣ ಅಂತ ನಾನು.